Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ 40th ಎಪಿಸೋಡ್ನ ನೋಡ್ತಾ ಇದ್ದೆ. ಎಪಿಸೋಡ್ ರಿವ್ಯೂನ ಬೆಳಗ್ಗೆ ಮಾಡ್ತೀನಿ. ಈ ಎಪಿಸೋಡ್ ನೋಡೋತ್ತಿಗೆ ನನಗೊಂದು ಅನಿಸಿದ್ದೇನು ಗೊತ್ತಾ, ಛೀ ಇಷ್ಟು ಆಯ್ತಾ ಚೀಪ್ ಮೆಂಟಾಲಿಟಿ ಇರುತ್ತಾ ಮನುಷ್ಯನ ಹತ್ರ ಅನಿಸ್ಬಿಡ್ತು. ನಂಗೆ ಅಳುನೇ ಬಂತು. ಯಾಕೆಂದ್ರೆ ನಾನು ಕೂಡ ಕೆಲವೊಂದನ್ನು ಈ ಥರ ಫೇಸ್ ಮಾಡಿದ್ದೀನಿ. ಜಿದ್ದನ್ನು ಸಾಧಿಸಿ ಅಗೆದು ಸಾಧಿಸಿ ಆಯಿತಾ, ಆದರೆ ಇಂಥ ವಿಷಯಗಳಲ್ಲ. ಸ್ಟಾರ್ಟಲ್ಲಿ ಒಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ನಿಜವಾಗ್ಲೂ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ. ಸ್ಟೋರ್ ರೂಮಿಂದ ಬೆಲ್ ಬರುತ್ತೆ, ಓಡೋಗ್ತಾರೆ ರಾಶಿಕಾ ಮತ್ತು ರಕ್ಷಿತಾ ಓಡೋಗ್ತಾರೆ. ಫಸ್ಟ್ ರಕ್ಷಿತಾ ಹೋಗ್ತಾಳೆ. ಈ 420 ಧ್ರುವಂತು, 420 ತಗಡು ನನ್ನ ಮಗ ಧ್ರುವಂತ್, ಹಿಂಗೆ ನಾನು ಹಿಂಗೆ ಮಾತಾಡೋದು, ನಂಗೆ ಕೋಪ ಬಂದರೆ ನಾನು ಹಿಂಗೆ ಮಾತಾಡೋದು, ತಗಡು ನನ್ನ ಮಗ ಧ್ರುವಂತು. ಪಾಪ ರಕ್ಷಿತಾ ಏನು ಆ ಬ್ಲ್ಯಾಂಕ್ ಲೆಟ್ರ್ ಬರುತ್ತಲ್ಲ, ಬರೀ ಫಸ್ಟ್ ಏನು ಬರ್ದಿರ್ತಾರೆ ಅದು ಮಾತ್ರ ಕಾಣಿಸುತ್ತೆ, ಬ್ಲ್ಯಾಂಕ್ ಲೆಟ್ರು ಕಳಿಸಿರ್ತಾರೆ ಇಬ್ರಿಗೂ. ಆ ಹುಡುಗಿ ರಕ್ಷಿತಾ ಓಡೋಗಿ ತಗಣಕ್ಕೆ ಅಂತ ಹಿಂಗೆ ಕೈ ಹಾಕುತ್ತೆ. ಈ ನನ್ನ ಮಗ ಬಂದ್ಬಿಟ್ಟು ಅದು ಶಿಳ್ಳೆ ಹೊಡ್ಕೊಂಡು ಬರೋದು ಹಂಗೆ ಈ ಥರ ಬಂದ್ಬಿಟ್ಟು ಪಟ್ಟ ಎತ್ತುತ್ತಾನೆ. ಒಂಥರ ಹೆಂಗೆ ಅವಳು ಬಂದಿದ್ದು ರಕ್ಷಿತಾ ಅವಳದು ಲೆಟ್ರ್ ತಗೊಳಕ್ಕೆ. ಈ ತಗಡು ಧ್ರುವಂತು, ತಗಡು ಧ್ರುವಂತು, 420 ಧ್ರುವಂತು ಪಟ್ಟ ಎತ್ಕೊಂತಾನೆ. ಅಲ್ಲ ಗುರು, ಅವಳಿಗೆ ರಕ್ಷಿತನ್ಗೆ ರಾಶಿಕಂದು ಲೆಟ್ರ್ ತಗೊಂಡು ಏನು ಆಗ್ಬೇಕಾಗಿದೆ? ತಗಡು ನನ್ನ ಮಗನೇ, ದೊಡ್ಡ ತಗಡು ನನ್ನ ಮಗ. ನಾನು ಇಷ್ಟು ದಿನ ಧ್ರುವ ಅಂತಂದ್ರೆ ಅಯ್ಯೋ ಏನು ಮೇಧಾವಿ ಅಂತ ತಿಳ್ಕೊಂಡಿದ್ದೆ, ನೀನು ಮೇಧಾವಿ ಎಲ್ಲ, ದೊಡ್ಡ ತಗಡು ನನ್ನ ಮಗ, 420 ನನ್ನ ಮಗ ನೀನು, ಆಯ್ತಾ? ಅದೇ ಏನು ಗೊತ್ತಾ, ಈ 420 ನನ್ನ ಮಕ್ಳಿಗೇನೆ ಈ ಥರ ಬುದ್ಧಿ ಇರೋದು. ಛೀ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಸ್ನೇಹಿತರೆ, ಇವತ್ತು ಎಪಿಸೋಡ್ ಸ್ಟಾರ್ಟ್ ಆಗ್ತಿದ್ದಂಕನೆ ಏನು ನಿನ್ನೆ ಎಪಿಸೋಡ್ ಎಂಡ್ ಆಗಿತ್ತು ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ನಿಜವಾಗ್ಲೂ ನಾನು ಗಿಲ್ಲಿ ನಟ, ಕಾವ್ಯ, ರಘು, ಸ್ಪಂದನ ಸೋಮಣ್ಣ, ಅಭಿಷೇಕ್, ನಮ್ಮ ಧನುಷ್ ಗೌಡ, ಇವರು ಎಲ್ಲರಿಗೂ ಮಾಳು, ಇವರೆಲ್ಲರಿಗೂ ಹ್ಯಾಟ್ಸ್ ಸೂಪರ್. ಚಂದ್ರಪ್ರಭಾ ಅವರು, ನಿಮ್ಮ ಒಂದು ಮೆಚುರಿಟಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ನೀವು ಹೇಳಿದ ಒಂದೊಂದು ಮಾತು ಕೂಡ ನಿಜವಾಗ್ಲೂ ಪ್ರೇಕ್ಷಕರಿಗೆ ತಲುಪಿದೆ. ನೀವು ಹೇಳಿದ್ರಲ್ಲ, ಆ ಹುಡುಗಿ ಅಪ್ಪ ಅಮ್ಮ ಎಲ್ಲ ದೂರದ ಮುಂಬೈಯಲ್ಲಿದ್ದಾರೆ, ಪ್ರತಿ ಸ್ಯಾಟರ್ಡೆ ಕೂಡ ಅವ್ರು ಬರಲ್ಲ, ವೀಕೆಂಡಿಗೂ ಕೂಡ ಬರಲ್ವಂತೆ. ರಕ್ಷಿತೊಂದು ಪೇರೆಂಟ್ಸು ವೀಕೆಂಡಿಗೂ ಕೂಡ ಬರಲ್ವಂತೆ. ಪಾಪ ಆ ಹುಡುಗಿಗೆ ಒಂದು ಲೆಟ್ರ್ ಸಿಕ್ಕಿದ್ರೆ ಇನ್ನೇನಾದರೂ ಅವಳಿಗೊಂದು ಕ್ಲೂ ಆದರೂ ಸಿಗುತ್ತೆ, ಒಂದು ಮೋಟಿವೇಶನ್ ಆದರೂ ಆಗುತ್ತೆ ಅಂತ ಅಷ್ಟು ಪ್ರೀತಿಯಿಂದ ಆಯಿತಾ ನೀವು ವಾದ ಮಾಡಿ ಅದೇ ಸ್ಟ್ಯಾಂಡ್ ಮೇಲೆ ನಿಂತ್ರಲ್ವಾ, ಸೂಪರ್. ಅದು ಗಿಲ್ಲಿ ನಟ, ನೀನನ್ನು ಯಾರು ಏನೇ ಬೇಕಾದರೂ ಕಾಮಿಡಿ ಮಾಡ್ತಾನೆ, ಏನು ಇರಿಟೆಡ್ ಅದು ಇದು ಅನ್ಬೋದು. You are a good heart man Gilli Nata. ನಿನ್ನ ಒಂದು ವ್ಯಕ್ತಿತ್ವ ಸೂಪರು, ನೆಕ್ಸ್ಟ್ ಲೆವೆಲ್ ಆಯಿತಾ. ಕನ್ವಿನ್ಸ್ ಮಾಡೋಕ್ಕೆ ನೋಡ್ದ ಗಿಲ್ಲಿ ನಟ, ಹೋಗಿ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ. ಅದು ಈ ನೀತಿಗೆಟ್ಟವ್ರ ಹತ್ರ ಹೋಗಿ ಕನ್ವಿನ್ಸ್ ಮಾಡೋದು ಕೂಡ ತಪ್ಪು. ಯಾಕೆಂದರೆ ಅಶ್ವಿನಿ ಗೌಡ ನಾನು ತಲೆ ತಗ್ಸಿದೆ, ಅವಳಿಂದ ನನ್ನ ವ್ಯಕ್ತಿತ್ವ ಹಾಳಾಗಿದೆ, ಆಗಾಗಿದೆ, ಈಗಾಗಿದೆ, ಬದನೆಕಾಯಿ ಆಗಿದೆ. ರಕ್ಷಿತ ಏನು ನಿಮ್ಮ ವ್ಯಕ್ತಿತ್ವನ ಕೆಳಗಾಕ್ಲಿಲ್ಲ ಅಶ್ವಿನಿ ಗೌಡ ಅವರೇ. ನೀವು ಮಾಡಿದ ಕರ್ಮ ನಿಮಗೆ ಅದು ರಿಟರ್ನ್ ಆಯಿತು ಅಷ್ಟೇ. ನೀವು ಏನು ರಕ್ಷಿತನ್ಗೆ ಮಾಡಿದ್ರಲ್ಲೋ ಅದು ನಿಮಗೆ ರಿಟರ್ನ್ ಆಯಿತು. ನಿಮ್ಮ ಸೇಡನ್ನ ಈ ರೀತಿ ತೀರಿಸ್ಕೋಬೇಕಾ? ಛೀ, ಅಶ್ವಿನಿ ಗೌಡ ಅವರೇ, ಈ ರೀತಿ ನಿಮ್ಮ ಸೇಡನ್ನ ನೀವು ತೀರಿಸ್ಕೋಬೇಕಾ? ಆ 420 ಧ್ರುವಂತ್ ಮಾತು ಕೇಳಿ ನಂಗೆ ಅರ್ಥ ಆಗ್ತಾ ಇಲ್ಲ ನನಗೆ. ಸೂರಜ್ ಇವರ ಪಕ್ಕ ಗುಳ್ಳೆನರಿ ನನ್ನ ಮಗ ನೀನು, ಆಯ್ತು, ಆ ಕಡೆಗೂ ಹೇಳ್ತೀಯ ಈ ಕಡೆಗೂ ಹೇಳ್ತೀಯ, ನೀನು ಹೆಂಗ್ ನಂಬೋದ ನನಗಂತೂ ಗೊತ್ತಿಲ್ಲ. ಓಕೆ, ಆದರೆ ಆಯ್ತಾ, ನನಗೆ ಇವ್ರು ಯಾರ್ಯಾರೆಲ್ಲ ಇದ್ದಾರೆ, ನನಗೆ ಗಿಲ್ಲಿ ನಟ, ರಘು, ಕಾವ್ಯ, ಸ್ಪಂದನಾ ಸೋಮಣ್ಣ, ಅಭಿಷೇಕ್ ಒಂದು ಮಾತು ಹೇಳ್ತಾರೆ, ನಂಗೆ ತುಂಬ ಖುಷಿ ಆಯಿತು. ತುಂಬ ಅಗತ್ಯ ಇದೆ ರಕ್ಷಿತನಿಗೆ ಈ ಲೆಟ್ರು ಪಾಪ. ಅವಳಿಗೆ ಅವಳ ಮನೆ ಕಡೆಯಿಂದ ಏನೂ ಕೂಡ ಅವಳಿಗೆ ಒಂದು ಸಿಗಲ್ಲ, ಅಟ್ಲೀಸ್ಟ್ ಇದೊಂದು ಸಿಕ್ಕಿದ್ರೆ ಅವಳಿಗೆ ಒಂದು ಇದಾಗು. ಅಭಿಷೇಕ್ ಅವರೇ ಸೂಪರ್ ಕಣ್ರಿ, ಆಯ್ತಾ. ನಾನು ಅದೇ ಹೇಳೋದಲ್ವಾ, ವ್ಯಕ್ತಿತ್ವಗಳ ಆಟ ಬಿಗ್ ಬಾಸು, ಅಲ್ಲಿ ನಿಮ್ಮ ವ್ಯಕ್ತಿತ್ವ ಅನಾವರಣ ಆಗುತ್ತೆ. ನೀವೇನು ಮಾತಾಡ್ತೀರಾ, ನೀವೇನು ಮಾಡ್ತೀರಾ, ಪ್ರತಿಯೊಂದನ್ನು ಕೂಡ ಪ್ರೇಕ್ಷಕ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ದಾನೆ, ಪ್ರತಿಯೊಂದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ, ಆಯ್ತಾ. ಯಾರಿಗೂ ಸಿಗ್ಲಿಲ್ವಲ್ಲ ಲೆಟ್ರು, ಯಾರಿಗೂ ಸಿಗ್ಲಿಲ್ಲ ಇದರಿಂದ. ಅಲ್ಲ, ನಾವು ಮಾತ್ರ ಚೇಂಜ್ ಆಗಲ್ಲ, ಎಂಥದ್ದು, ನಾವು ಮಾತ್ರ ಇದರಿಂದ ಚೇಂಜೇ ಆಗಲ್ಲ. ಅಷ್ಟು ಕಡಾಖಂಡಿತವಾಗಿ ಅಶ್ವಿನಿ ಗೌಡ ಧ್ರುವಂತವರು ಅಷ್ಟು ಕಡಾಖಂಡಿತವಾಗಿ ನಿಂತರು. ಅದ್ರ ಜೊತೆಗೆ ಈ ಗುಳ್ಳೇನರಿ ನನ್ನ ಮಗ ಕಾಕ್ರೋಚ್ ಸುಧಿ ಬೇರೆ, ಹೆಂಗಸ್ರ ಥರ ಆ ಕಡೆ ಈ ಕಡೆ ಅಡ್ಡಾಡ್ತಾ ಇರ್ತಾನೆ, ಇವನು ಬೇರೆ, ಆಯ್ತಾ. ರಾಶಿಕಕ್ಕೆ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ರಕ್ಷಿತನಿಗೆ ಸಿಗ್ಬಾರ್ದು. ಅಯ್ಯೋ ನಿಮ್ ಜನ್ಮಕ್ಕೆ ನನಗೆ ಬಾಯಿಗೆ ಸರಿ ಬರುತ್ತೆ ನನಗೆ. ಅಲ್ಲ, ನೀವೆಲ್ಲ ಮನುಷ್ಯ, ನೀವೆಲ್ಲ ಏನು ಹೊಟ್ಟೆಗೆ ಏನು ತಿಂತೀರಾ ನೀವು? ಅಟ್ಲೀಸ್ಟ್ ಲಾಸ್ಟಲ್ಲಿ ಗಿಲ್ಲಿ ನಟ ಮತ್ತೆ ರಘು ಹೇಳ್ತಾರೆ, ಅಟ್ಲೀಸ್ಟ್ ಅವಳಿಗಾದ್ರೆ ರಾಶಿಕಗಾರ ಸಿಗ್ಲಿ ಅಂತೇಳಿ, ಆಯ್ತು ಅವಳಿಗೆ ಸಿಗ್ಲಿ ಅಂತಾರೆ ಅಷ್ಟೇ. ಬಿಗ್ ಬಾಸು ಬ್ರದರ್ ಮಾಡ್ತಾರೆ, ಇಲ್ಲ ಇಬ್ಬರದು ಆಯ್ತಾ ಅರ್ಧಾಕಿ ಅಂತ ಹೇಳ್ತಾರೆ, ಆಯ್ತಾ. ಅಟ್ಲೀಸ್ಟ್ ಅವರ ಬಗ್ಗಕ್ಕೆ ರೆಡಿ ಇದ್ರು, ಆಯ್ತು ರಾಶಿಕಗಾದ್ರೂ ಸಿಗ್ಲಿ ಅಂತ. ಹಂಗೆ ಹೇಳಿದ ತಕ್ಷಣನೇ ನಮ್ಮ ಬಿಗ್ ಬಾಸ್ ಅವರು ಆಯ್ತಾ ರಕ್ಷಿತೊಂದು ಪೇಪರ್ನ ಅರ್ಧಾಕಿ ಅಂದ ತಕ್ಷಣ ಧ್ರುವಂತು ಹಿಂಗ್ ಬಂದಿದ್ದು ನೋಡ್ಬೇಕಿತ್ತು, ಬಂದು ಹಿಂಗೆ ಟಕ್ಕ ಹಾಕಿ ಮ್ಯಾನರಿಸಮ್ ನೋಡ್ಬೇಕಿತ್ತು ಧ್ರುವಂತದ್ದು. ಪಕ್ಕಾ 420 ನನ್ನ ಮಗ, ತಗಡು ನನ್ನ ಮಗ ಧ್ರುವಂತ ಅಂತಾನೆ ಹೇಳ್ತೀನಿ. ಇಷ್ಟೊಂದು ದಿನ ಧ್ರುವಂತಂದ್ರೆ ಆಯ್ತಾ ಅಯ್ಯಯ್ಯೋ ಮೇಧಾವಿ ಅಂತ ತಿಳ್ಕೊಂಡಂತ ಜನತೆ ಇವತ್ತು ಧ್ರುವಂತ ದೊಡ್ಡ ತಗಡು ನನ್ನ ಮಗ, ದೊಡ್ಡ ಹೈಪೈ ನನ್ನ ಮಗ ಅಂತಿದ್ದಾರೆ.
ಆಯ್ತಾ, ದೊಡ್ಡ ಹೈಪೈಲು ಅಂತ. ಅಶ್ವಿನಿ ಗೌಡ, ನೀವು ಹೇಳ್ತಾ ಇದ್ದೀರಲ್ಲ ರಕ್ಷಿತನಿಂದ ನಾನು ತಲೆ ತಗ್ಗಿಸಿದೆ ಅಂತ, ಇದಲ್ಲ ತಲೆ ತಗ್ಸೋದು. ಇವತ್ತು ನೀವು ತಲೆ ತಗ್ಸಿದ್ದೀರಾ, ಇವತ್ತಿಂದ ನಿಮ್ದು ಆಯ್ತಾ ಸ್ಟಾರ್ಟ್ ತಲೆ ತಗ್ಸೋದು. ಅದು ಧ್ರುವಂತನಂತನ ಜೊತೆಗೆ ಇಟ್ಕೊಂಡಿದ್ದೀರಲ್ಲ, ಅಯ್ಯಯ್ಯೋ ಆಯ್ತಾ, ನಿನ್ನ ಮೇಲೆ ನಿಮ್ಮ ಅವತಾರಗಳು ಬಯಲಿಗೆ ಬರ್ತವೆ. ತುಂಬ ಬೇಜಾರಾಯ್ತು ನಂಗೆ ರಕ್ಷಿತ ನೋಡಿ, ತುಂಬಾನೇ ಒಂಥರ ಅದೊಂಥರ ಅದು ಹೇಳೋಕ್ಕಾಗಲ್ಲ ಅದಕ್ಕೆ. ಅಂತಂದರೆ ಅಷ್ಟೆಲ್ಲ ಆದರೂ ಕೂಡ ಇವಳು ರಾಶಿಕಾ ಏನೋ ಹತ್ಲು ಗೋಗರದ್ಲು ಏನೇನೋ ಮಾತಾಡೋದು, ಬಟ್ ರಕ್ಷಿತಾ ಒಂದು ಮಾತು ಕೂಡ ಮಾತಾಡಲಿಲ್ಲ ಕಣ್ರಿ. ಆ ಹುಡುಗಿ ಒಂದು ಮಾತು ಕೂಡ ಮಾತಾಡಲಿಲ್ಲ. It's okay, ಅದು ರೀ ಮೆಚುರಿಟಿ. ಮಾತಾಡೋದಾಗಿದ್ದಿದ್ರೆ, ಕೂಗಾಡೋದಾಗಿದ್ರೆ ಅವ್ರಿಗೆ ಎಷ್ಟು ಕೂಗಾಡ್ಬೋದಿತ್ತು, ಸಿಕ್ಕಿದ್ದೆ ಚಾನ್ಸು ಅಂತೇಳಿ ಅಶ್ವಿನಿ ಗೌಡನ ಬಗ್ಗೆ ಧ್ರುವಂತ್ ಬಗ್ಗೆ ಎಷ್ಟು ಮಾತಾಡ್ಬೋದಿತ್ತು. ಸಿಕ್ಕಿದ್ದೆ ಚಾನ್ಸು, ಓಕೆ ನಮ್ಗೆ ಫೋಟೋ ಸಿಗುತ್ತೆ ಅಂತೇಳಿ ಎಷ್ಟೆಲ್ಲ ಕೂಗಾಡ್ಬೋದಿತ್ತು, ಅಳುಬೋದಿತ್ತು, ಡ್ರಾಮಾ ಕ್ರಿಯೇಟ್ ಮಾಡ್ಬೋದಿತ್ತು. ಆದರೆ ರಕ್ಷಿತಾ ಆ ಥರ ಮಾಡಲಿಲ್ಲ. ಆ ಮೆಚುರಿಟಿ ರೀ. ಸುಮ್ಮನೆ ಬಂದು ಲಿವಿಂಗ್ ಏರಿಯಾದಲ್ಲಿ ಅವ್ರ ಜೊತೆ ಕೂತ್ಲು, ಎಲ್ಲರೂ ಬೇಜಾರು ಮಾಡ್ಕೋಬೇಡ ಅಂದರು, ಆಯ್ತು it's okay ಅಂತ ಕೂತ್ಲು ನೋಡಿ, ಅದು ಮೆಚುರಿಟಿ ಆಯಿತಾ. ಅದು ಆಯಿತಾ ಒಂದು ಮನುಷ್ಯನಿಗಿರ್ಬೇಕಾಗಿರೋ ವ್ಯಕ್ತಿತ್ವ. ಅಂದರೆ ಈ ಸಮಯದಲ್ಲಿ ನಾನೇನು ಆರ್ಭಟ ಮಾಡೋದು ಬೇಡ, ಅಳೋದು ಬೇಡ, ನಾನು ಅವ್ರ ಹತ್ರ ಏನು ಕೂಗಾಡೋದು ಬೇಡ ಅಂತ ಸೈಲೆಂಟಾಗಿ ಬಂದು ಕೂತ್ಲು ನೋಡಿ, ಇದು ಮೆಚುರಿಟಿ. ಇಲ್ಲಿ ನಾಟಕ ಆಡ್ತಿರೋದು ರಕ್ಷಿತಾ ಅಲ್ಲ, ನಾಟಕ ಆಡ್ತಿರೋದು ಅಶ್ವಿನಿ ಗೌಡ, ಧ್ರುವಂತ್ ಆಯ್ತಾ, ಆ ಕಾಕ್ರೋಚ್ ಸುಧಿ, ಧ್ರುವಂತ್, ರಕ್ಷಿತಾ ಸಾರಿ ಅಶ್ವಿನಿ ಗೌಡ, ಈ ಮೂರು ಜನ ಟೀಮ್ ಕಟ್ಕೊಂಡು ಗುಂಪುಗಾರಿಕೆ ಮಾಡ್ತಿರೋದು ಇವರು. ಆದರೆ ರಾಶಿಕನ ಎದುರುಗಡೆ ಗುಂಪು, ಇಲ್ಲಿ ಎರಡು ಗುಂಪು ಫಾರ್ಮ್ ಆಗಿದೆ, ಇಲ್ಲಿ ಗುಂಪುಗಾರಿಕೆ ನಡೀತಾ ಇದ್ದಾವೆ ಅಂತೇಳಿ ರಾಶಿಕನ್ ಕಿವಿ ತುಂಬ್ತಾ ಇದ್ದಾರೆ ಅಶ್ವಿನಿ ಗೌಡ. ಇಲ್ಲಿ ನಿಜವಾಗ್ಲೂ ಗುಂಪುಗಾರಿಕೆ ಮಾಡ್ತಿರೋದು ಯಾರು ಅನ್ನೋದನ್ನ ನೀವೇ ಹೇಳ್ಬೇಕು. ಒಟ್ಟಾರೆಯಾಗಿ ಇಂಥ ಆಯ್ತಾ ಮನಸ್ಸಲ್ಲಿ ದ್ವೇಷ ಇಟ್ಕೊಂಡು ಈ ರೀತಿ ಸೇಡ್ ತೀರಿಸ್ಕೊಳ್ಳುವಂತಹ ಈ ಗುಳ್ಳೇನರಿಗಳನ್ನ ಆಯ್ತಾ, ದೇವರಣೆಗೂ ಪ್ರೇಕ್ಷಕರೇ ನೀವು ಏನಂತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಈ 420 ತಗಡು ನನ್ನ ಮಗ ಧ್ರುವಂತು ಈ ಥರ ಒಂದು ಮೆಂಟಾಲಿಟಿ ಇವನ ಒಳಗಡೆ ಇದೆ ಅಂತ ಖಂಡಿತ ನನಗೇ ಗೊತ್ತಿರಲಿಲ್ಲ. ನನಗೆ ಆಯ್ತಾ ಈ ತಗಡು ನನ್ನ ಮಗ ಹಿಂಗ ಅಂತ ಅನಿಸ್ತಾ ಇದೆ ನನಗೆ. ತುಂಬ ಬೇಜಾರಾಯಿತು. ಎಪಿಸೋಡ್ ಸ್ಟಾರ್ಟಲ್ಲೇ ಒಂಥರ ಅಪ್ಸೆಟ್ ಆದಂಗೆ ಆಗೋಗ್ಬಿಡ್ತು. ಓಕೆ, ಎಪಿಸೋಡಿನ ವಿಡಿಯೋ ಜೊತೆ ಮತ್ತೆ ಬೆಳಗ್ಗೆ ಸಿಗೋಣ, ರಿವ್ಯೂ ಮಾಡ್ತೀನಿ ಎಪಿಸೋಡಿದ್ದು. ಈ ವಿಡಿಯೋ ಮಾಡಬೇಕು ಅನ್ನಿಸ್ತು, ಏಕೆಂದರೆ ತುಂಬ ಬೇಜಾರಾಯಿತು, ನಿಮಗೂ ಬೇಜಾರಾಗಿದೆ ನಂಗೆ ಗೊತ್ತು. ಇದೆಲ್ಲ ಒಂಥರ ಸೇಡ್ ತೀರ್ಸ್ಕೊಳ ಸಮಯನ ಅಂತ ಅನ್ನಿಸ್ಬಿಡ್ತೀವ್ರೆ. ಇಂಥದ್ರಲ್ಲೆಲ್ಲ ಸೇಡ್ ತೀರ್ಸ್ಕೊಳ ಅಂತ ಮನಸ್ತತ್ವಗಳು ಆಯಿತಾ, ಹೆಂಗೆ ಇವರೆಲ್ಲ ಸಮಾಜದಲ್ಲಿ ಬದುಕ್ತಾರೆ ಅಂತ ಅನ್ನಿಸ್ಬಿಡ್ತು. ಬಾಯ್ ಬಾಯ್.